ಗೋಷ್ಠಿಯ ದಿವ್ಯ ಸಾನ್ನಿಧ್ಯದ ಗಚ್ಚಿನಮಠದ ಅಮರೇಶ್ವರ ದೇವರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು. ಹಾಗೆ ಶ್ರೀಮಠದ ಗಚ್ಚಿನಮಠದ ಇನ್ನೋರ್ವ ಶ್ರೀಗಳಾದ ಮಾತೆಯಜ್ಜನವರನ್ನು ಕೂಡ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಅವರನ್ನು ಕೂಡ ಸ್ವಾಗತಿಸುತ್ತೇನೆ. ಇದರ ಜೊತೆಗೆ ಹಿರಿಯರು ಹಾಗೂ ಸಂಗಮೇಶ್ವರ ಜಾಣ ಜೀರ್ಣೋದ್ಧಾರ ಜಾತ್ರಾ ಕಮಿಟಿಯ ಅಧ್ಯಕ್ಷರು ಆದಂಥ ಹಿರಿಯರಾದಂಥ ಶೇಖರಪ್ಪ ಕಾಕ ಬಾದಡಿಯ ಉದ್ದೇಶ ಸುಕ್ಷೇತ್ರ ಹುನಗುಂದದ ಶ್ರೀ ಗಚ್ಚಿನಮಠದ ಪೂಜ್ಯ ಶ್ರೀ ಲಿಂಗೈಕ್ಯ ಮಣಿಪ್ರ ಮುರುಗೇಂದ್ರ ಮಹಾಸ್ವಾಮಿಗಳವರ ಅರವತ್ತನೆಯ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಗುಡ್ಡಾಪುರದ ದಾನಮ್ಮ ದೇವಿಯವರ ಪುಣ್ಯ ಪುರಾಣ ಚರಿತಾಮೃತ
ಹಾಂ ಹ್ಞೂ
ಕಾರ್ಯಕ್ರಮ ಇದ್ದು, ಅದು ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಇಪ್ಪತ್ತೈದರವರೆಗೆ ಕೊನೆಗೊಳ್ಳುತ್ತದೆ.
ಹ್ಞೂ ಆಯ್ತು ಆಯ್ತು. ಮಣ್ಣ ಕಾರ್ ಕಾರ್ ತೊಳಿ ಅದನ್ನು. ಹ್ಞೂ
ಪ್ರತಿದಿನ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ನಡೆಯುವುದು.
ಕೊಟ್ಟು ಕಳ್ಸ್ಯಾರ ನೋಡಿ ನಾಗಪ್ಪ.
ಸ್ಥಳ ಶ್ರೀ ಗಚ್ಚಿನಮಠದ ಆವರಣದಲ್ಲಿ ನಡೆಯುವುದು. ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಪಡಿಸುತ್ತಾ, ಈ ಒಂದು ಪುಣ್ಯ ಸ್ಮರಣಾರ್ಥವಾಗಿ ವಿವಿಧ ಕಾರ್ಯಕ್ರಮಗಳು ಕೂಡ ಇದ್ದು,
ಈಗ ಅಜ್ಜಾರು ಹೇಳ್ತಾರ, ಅವ್ರು ಹೇಳ್ತಾರಂತ ಇಬ್ರು ಎಲ್ಲ.
ಮುಂದಿನ ಎಲ್ಲ ಅದರ ಬಗ್ಗೆ.
ಈ ವರ್ಷ ಹಚ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಆನಂತರ ಅದರ ಜೊತೆಗೆ ವಿಶೇಷವಾಗಿ ಹೋದ ವರ್ಷದ ಸಂಚಿಕೆ ಅಂತ ಈ ವರ್ಷ ಕೂಡ ಉಪನ್ಯಾಸಗಳನ್ನು, ಆನಂತರ ಸಾಧಕರಿಗೆ ಸನ್ಮಾನ, ಪ್ರತಿಭಾ ಪುರಸ್ಕಾರ ಮತ್ತು ವಿಶೇಷವಾಗಿ ಪೂಜ್ಯರ ಅರವತ್ತನೇ ವರ್ಷದ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ಶಿವದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮ ಈ ವರ್ಷ ಕೂಡ ಹಮ್ಮಿಕೊಂಡಿವಿ. ಅದರ ಜೊತೆಗೆ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಪರಮ ಪೂಜ್ಯ ಅಮೀನಗಡ ಶ್ರೀಗಳು ಮತ್ತು ಕನಕಗಿರಿ ಶ್ರೀಗಳು ಮತ್ತು ಬಿಲ್ಕೆರನ್ ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದರ ಜೊತೆಗೆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಸಪ್ನವರು ಹಾಗೂ ಎಸ್ ಜೆ ನಂಜಯ್ಯಮಠರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಆನಂತರ ಅವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶೇಖರಪ್ಪಣ್ಣ ಬಾದಡಿ ಕೂಡ ಉಪಸ್ಥಿತರ ಮುಖ್ಯ ಅತಿಥಿಗಳಲ್ಲಿ ವಹಿಸಿಕೊಂಡು ಆನಂತರ ಊರಿನ ಎಲ್ಲ ಪ್ರಮುಖರ ಹಿರಿಯರ ಜೊತೆಗೆ ಒಂದು ಮ- ಉದ್ಘಾಟನೆ ಕಾರ್ಯಕ್ರಮ ಮಾಡ್ತೀವಿ. ತದನಂತರ ಇಪ್ಪತ್ತೈದನೇ ತಾರೀಕನ್ನು ನಾವೆಲ್ಲ ಒಂದು ವಿಶೇಷವಾಗಿ ಉಪನ್ಯಾಸನ ಹಮ್ಮಿಕೊಂಡಿವಿ. ಎಂಥ ಉಪನ್ಯಾಸ ಅಂತಂದ್ರೆ ಅವತ್ತು ನಮ್ಮ ಸಾವಯವ ಕೃಷಿ ಬಗ್ಗೆ ಹೋದ ವರ್ಷ ಕೂಡ ಕೃಷಿಯ ಬಗ್ಗೆ ಒಂದು ಮಾಡಿದ್ವಿ. ಈ ವರ್ಷವೂ ಕೂಡ ಸಾವಯವ ಕೃಷಿಯ ಬಗ್ಗೆ ನಮ್ಮ ಮುದ್ದೇಬಿಹಾಳದ ಸಾವಯವ ಕೃಷಿಕರಾಗಿರ್ತಕ್ಕಂಥ ಅರವಿಂದ್ ಕೊಪ್ಪ ಅಂತ ತಿಳ್ಕೊಂಡು ಅವ್ರ ಕಡೆಯಿಂದ ಉಪನ್ಯಾಸ ಮಾಡಿಸ್ತಿದ್ದೀವಿ. ಅವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳನ್ನು ಮತ್ತು ಪೂಜ್ಯರನ್ನು ನಾವೆಲ್ಲ ಭಾಗವಹಿಸುವ ಮುಖಾಂತರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆನಂತರ ಇಪ್ಪತ್ತಾರನೇ ತಾರೀಕಿನೊಳಗ ವಿಶೇಷವಾಗಿ ಹೋದ ವರ್ಷ ನಾವೆಲ್ಲ ಬರೀ ಉಪನ್ಯಾಸ ಮಾಡಿದ್ವಿ. ಈ ವರ್ಷ ಕೂಡ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ ಮಾಡಿಸ್ಬೇಕಂತ ನಾವೆಲ್ಲ ಕಮ್ಮಿ. ಮೊದಲಿಗೆ ಇಪ್ಪತ್ತಾರನೇ ತಾರೀಕು ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ ಅಂದ್ರೆ ಇವಾಗ ಪ್ರಸ್ತುತ ಬಸವಣ್ಣನ ವಚನ ಆಗಿರ್ಬೋದು, ಅಕ್ಕಮಹಾದೇವಿ ವಚನ ಆಗಿರ್ಬೋದು, ಮುಕ್ತಾಯಕನ ವಚನ ಆಗಿರ್ಬೋದು, ಅಜಗಣ ವಚನಗಳಾಗಿರ್ಬೋದು, ಹೀಗೆ ಹಲವಾರು ಅವರಿಗೆ ಸಣ್ಣ ಹುಡುಗರಿಗೆ ಚಿಕ್ಕ ಚಿಕ್ಕ ಇರತಕ್ಕಂಥ ಸರಳವಾಗಿರ್ತಕ್ಕಂಥ ವಚನಗಳ ಮೂಲಕ ಅವರಿಗೆ ಒಂದು ವಚನ ತಗೊಳೋದು, ಅದನ್ನು ವಿಶ್ಲೇಷಣೆ ಮಾಡಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಅವರಿಗೆ ಸಮಯವನ್ನು ಕೊಟ್ಟು ಒಂದು ಐದರಿಂದ ಹತ್ತು ಜನಗಳಿಗೆ ಹತ್ತು ಜನ ವಿದ್ಯಾರ್ಥಿಗಳಿಗೆ ಒಂದು ಪಟ್ಟಿಯನ್ನು ಮಾಡಿ ಅದನ್ನು ತಮಗೆಲ್ಲ ಮುಂದಿನ ದಿನ ತಿಳಿಸ್ತೀವಿ. ಅನಂತರ ಇಪ್ಪತ್ತಾರನೇ ತಾರೀಕು ಆಲ್ಮಟ್ಟಿಯ ಪೂಜ್ಯರು ದಿವ್ಯ ಸಾನ್ನಿಧ್ಯದೊಳಗ, ಅನಂತರ ನಮ್ಮ ಕ್ಷೇತ್ರ ಶಿಕ್ಷಣ ಶಿಕ್ಷಣಾಧಿಕಾರಿ ಆಗಿರ್ತಕ್ಕಂಥ ಜಾಸ್ಮಿನ್ ಕಿಲೇದಾರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅನಂತರ ಇಪ್ಪತ್ತೇಳನೇ ತಾರೀಕು ಸಂಜೆ ಆರು ಗಂಟೆ ಹತ್ತು ನಿಮಿಷಕ್ಕೆ ಅವತ್ತಿನ ಕೂಡ ಅನುಭವ ಇರುತ್ತೆ. ಅವತ್ತೇನು ಅನುಭವ ಅಂತಂದ್ರೆ ನಮ್ಮ ಹೊನ್ನಗುಂದದಕ್ಕೆ ನಾಟಕ ಪರಂಪರೆ ಅಂದ್ರೆ ನಾಟಕ ಪರಂಪರೆಯ ಬಗ್ಗೆ ಹೊನ್ನಗುಂದದ ಏನು ಕೊಡುಗೆ ಅನ್ನುವಂಥ ವಿಶೇಷದೊಳಗ ನಮ್ಮ ವಿಜಯಕುಮಾರ್ ಕುಲಕರ್ಣಿ ಅವರು ಆಡಳಿತಾಧಿಕಾರಿಗಳು, ಮಹೇಶ್ವರಿ ಇಂಗ್ಲಿಷ್ ಕಾನ್ವೆಂಟ್ ಶಾಲೆ ಇಳಕಲ್ ಇವರಿಂದ ಅವತ್ತು ಒಂದು ನಲವತ್ತು ನಿಮಿಷಗಳ ಕಾಲ ಉಪನ್ಯಾಸ ಇರುತ್ತೆ. ಆನಂತರ ಇಪ್ಪತ್ತೆಂಟನೇ ತಾರೀಕು ಅವತ್ತು ಇಪ್ಪತ್ತಾರು ಮತ್ತು ಇಪ್ಪತ್ತೆಂಟನೇ ತಾರೀಕು ನಾವು ವಚನ ವಿಶ್ಲೇಷಣೆ ಮಾಡ್ಕೊಂಡಿವಿ. ಇಪ್ಪತ್ತಾರು ಪ್ರೌಢಶಾಲೆ ವಿದ್ಯಾರ್ಥಿಗಳು, ಇಪ್ಪತ್ತೆಂಟಕ್ಕೆ ಪದವಿ ಪೂರ್ವ ವಿದ್ಯಾರ್ಥಿಗಳಿಂದ ವಚನ ವಿಶ್ಲೇಷಣೆ. ಇಲ್ಲಿ ಅವರಿಗೆ ಸಣ್ಣ ಪ್ರಮಾಣದೊಳಗೆ ನಾವೆಲ್ಲ ಅವ್ರಿಗೆ ಸಮಯ ಕೊಡ್ತೀವಿ. ಇಲ್ಲೂ ಕೂಡ ಸ್ವಲ್ಪ ಹಿರಿಯರಾಗಿರ್ತಕ್ಕಂಥ ದೊಡ್ಡ ದೊಡ್ಡರ ವಚನಕಾರರ ಅವ್ರ ಹೆಸರನ್ನು ಕೊಟ್ಟು ಅವ್ರಿಗೆ ವಿಶ್ಲೇ ವಚನ ವಿಶ್ಲೇಷಣೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಅವತ್ತಿನ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಉಡಂಕಲಿನ ಪರಮ ಪೂಜ್ಯರು ವಹಿಸಲಿದ್ದಾರೆ. ಆನಂತರ ಅವತ್ತಿನ ಮುಖ್ಯ ಅತಿಥಿಗಳಾಗಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಹಿರೇಮಠ ಅವರ ಸಾನ್ನಿಧ್ಯ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತೈತಿ. ಆನಂತರ ಇಪ್ಪತ್ತೊಂಬತ್ತನೇ ತಾರೀಕಿನಂದು ತ್ರಿವಿಧ ತ್ರಿವಿಧ ದಾಸೋಹ ಅನ್ನುವಂತಹ ಒಂದು ವಿಷಯದ ಮುಖಾಂತರ ಅವತ್ತಿನ ದಿನ ಹಿಂದೂಮತಿ ಪುರಾಣಿಕ್ ಅನ್ನುವಂತಹ ಶಿಕ್ಷಕರು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲ್ಕುಂದಿ ಅವರಿಂದ ಉಪನ್ಯಾಸ ನಡೀತೈತಿ. ಆನಂತರ ಮೂವತ್ತನೇ ತಾರೀಕು ಹಿರೂರಿನ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಆ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ, ಆನಂತರ ನಮ್ಮ ಮಾತೇಶನ್ ಅವರಿಯವರ ಉಪಸ್ಥಿತಿಯಲ್ಲಿ, ಆನಂತರ ಅವತ್ತಿನ ದಿನ ವಚನಕಾರ ದೃಷ್ಟಿಯಲ್ಲಿ ಮಾಯಿ ಅನ್ನುವಂಥ ವಿಷಯದೊಳಗ ನಮ್ಮ ಹೋಸಲ ಬಂದಿರತಕ್ಕಂಥ ಜಿ ಜಿ ಹಿರೇಮಠ ಅವರ ಕಡೆಯಿಂದ ಆ ಉಪನ್ಯಾಸ ಮಾಡಿಸ್ತಾ ಇದ್ದೀವಿ. ಆನಂತರ ಇಪ್ಪತ್ತ ಇಪ್ಪತ್ತ್ ಮೂ ಒಂದೇ ಒಂದನೇ ತಾರೀಕಿಂದ ಏನಂತಂದ್ರೆ ಅವತ್ತು ನಮ್ಮ ಕಾರ್ಯಕ್ರಮದೊಳಗ ಹೊನ್ನಗುಂದದ ಧಾರ್ಮಿಕ ಸಾಮರಸ್ಯ ಅಂದ್ರೆ ನಮ್ಮ ಹೊನ್ನಗುಂದದ ಪರಂಪರೆಯೊಳಗೆ ಏನೇನು ಧಾರ್ಮಿಕವಾಗಿ ಇತಿಹಾಸ ಇದೆ ಅದನ್ನ ನಮ್ಮ ಊರಿನ ಇರ್ತಕ್ಕಂಥ ಪ್ರಾಧ್ಯಾಪಕರಾದ ಡಾಕ್ಟರ್ ಮುರ್ತುಜ್ ಒಂಟಿ ಅಣ್ಣ ಅವರು ಅವರ ಉಪನ್ಯಾಸ ಮಾಡ್ತಾರೆ. ಅವತ್ತಿನ ಕಾರ್ಯಕ್ರಮದೊಳಗ ನಮ್ಮ ಮುಖ್ಯ ಅತಿಥಿಗಳಾಗಿ ಎಸ್ ಆರ್ ನವಲಿ ಹಿರೇಮಠ ಅವರು ಕೂಡ ಬರ್ತೀನಿ ಅಂತ ಹೇಳ್ಯಾರ. ಅವ್ರನ್ನ ಒಂದು ಮುಖ್ಯ ಅತಿಥಿ ಹಾಕೊಂಡು ಅವತ್ತಿನ ದಿನ ಕಾರ್ಯಕ್ರಮ ಆಗತ್ತ. ಆನಂತರ ಎರಡನೇ ತಾರೀಕು ಪರಮ ಪೂಜ್ಯ ಭಾವೈಕ್ಯತಾ ಕಾರ್ಯಕ್ರಮ. ಯಾಕಂದ್ರ ಈ ಸಲ ವಿಶೇಷ ಏನು ಅಂತಂದ್ರ ಅಜ್ಜರ ಅರವತ್ತನೇ ವರ್ಷ ಪುಣ್ಯ ಸ್ಮರಣೋತ್ಸವ ನಿಮಿತ್ತ I H R ಮತ್ತು ಭಾವೈಕ್ಯತೆ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಆ ಭಾವೈಕ್ಯತೆ ಕಾರ್ಯಕ್ರಮದೊಳಗ ನಮ್ಮ ಅಂಕಲಿ ಮಠದ ಪೂಜ್ಯ ಹಿರಿಯ ಪೂಜ್ಯರಾದ ಪರಮ ಪೂಜ್ಯ ವೀರಭದ್ರ ಮಹಾಸ್ವಾಮಿಗಳವರು ಬರ್ತೀನಿ ಅಂತ ಹೇಳ್ಯಾರ. ಅವತ್ತಿನ ಕಾರ್ಯಕ್ರಮದೊಳಗ ವಿಶೇಷವಾಗಿ ಭಾವೈಕ್ಯತೆ ಕಾರ್ಯಕ್ರಮ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ತಾಯಂದ್ರು ಕೂಡ ಅವತ್ತು ಬರ್ತಾರ. ವಿಶೇಷವಾಗಿ ಅವತ್ತಿನ ಉಪನ್ಯಾಸ ಏನು ಅಂತಂದ್ರ ನಮ್ಮ ಈ ಒಂದು ಸರ್ವಧರ್ಮ ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾಗಿ ಲಾಲ್ ಸಾಲ್ ಹುಸೇನ್ ಕಂದಗಲ್ ಅಂತ ತಿಳ್ಕೊಂಡು ಅವರು ಸಾಂಸ್ಕೃತಿಕ ಚಿಂತಕರು ಲಾಲ್ ಹುಸೇನ್ ಕಂದಗಲ್ ಅಂತವರು ಆ ಕಾರ್ಯಕ್ರಮ ಉಪನ್ಯಾಸ ಕೊಡ್ತಾರೆ.
ಲಾಲ್ ಹುಸೇನ್ ಖಾನ್.
ಆನಂತರ ಅವತ್ತಿನ ಮುಖ್ಯ ಅತಿಥಿಗಳಾಗಿ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳಾಗಿರ್ತ ಗುರುರಾಜ್ ಚೌಕಿಮಠರು ವಹಿಸಿರುತ್ತಾರೆ. ಆನಂತರ ಎರಡನೇ ತಾರೀಕು ಆದ ನಂತರ ಮೂರನೇ ತಾರೀಕು ಏನಾಗುತ್ತೆ ಅಂತಂದ್ರ ಅವತ್ತಿನ ದಿನಾಂಕ ವಿಶೇಷವಾಗಿ ಅವತ್ತಿನ ಕೂಡ ನಮ್ಮ ಶ್ರೀಮಠದ ಪರಂಪರೆ ಇತಿಹಾಸವನ್ನು ನಮ್ಮ ಪೂಜ್ಯ ಮಹಾಂತ ಗಚ್ಚಿಮಠರವರು ನಾಡ್ಕೊ ನಡೆಸ್ಕೊಡ್ತಾರೆ. ಅವತ್ತಿನ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ಅಭಿನವ ಕಾಡಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮರಡಿಮಠ ಗುಳೇದಗುಡ್ಡ ಪೂಜ್ಯರು ವಹಿಸಲಿದ್ದಾರೆ. ಆನಂತರ ಅವತ್ತಿನ ದಿನನೇ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಗಿ ವೀಣಾ ಕಸಬ್ನವರು ಬರ್ತಾರಂತ ಹೇಳ್ಯಾರ. ಅವತ್ತಿನ ಕೂಡ ಆ ಒಂದು ಉಪಸ್ಥಿತಿಯೊಳಗೆ ಮುಖ್ಯ ಅತಿಥಿ ಸ್ಥಾನದಲ್ಲಿ ಅವರು ವಹಿಸಿ ಆನಂತರ ಅವತ್ತಿನ ದಿನ ನಮ್ಮ ಊರಿನ ಎಲ್ಲ ಹಿರಿಯರನ್ನ ಹಿಡ್ಕೊಂಡು ಆ ಕಾರ್ಯಕ್ರಮ ಮಾಡ್ತೀವಿ. ಆನಂತರ ನಾಲ್ಕನೇ ತಾರೀಕು ಬೆಳಗಿನ ಜಾವ ಬೆಳಗ್ಗೆ ಆರು ಗಂಟೆಗೆ ಶಿವದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮನ ನಮ್ಮ ಪೂರ್ತಿಗೆರೆ ಪೂಜ್ಯರಿಂದ ಅಮೃತ ಮತ್ತು ಪೂಜ್ಯರಿಂದ ಆ ಒಂದು ಶಿವದೀಕ್ಷೆ ಮತ್ತು ಅಯ್ಯಾಚಾರ ಇರುತ್ತೆ. ಹಾಗಾಗಿ ಯಾರ್ಯಾರು ತಮ್ಮಲ್ಲಿರ್ತಕ್ಕಂಥ ಜಂಗಮ ಒಟುಗಳಾಗಿರ್ಬೋದು, ಬೇರೆ ಧರ್ಮದವರು ಯಾರು ಲಿಂಗಧಾರಣೆ ಅಯ್ಯಾಚಾರ ಮಾಡಿಸುವಂಥ ವ್ಯಕ್ತಿಗಳು ನಮ್ಮ ಕಮಿಟಿಯವ್ರಿಗೆ ಹೆಸರನ್ನು ಕೊಟ್ಟಾಗ ನಾಲ್ಕನೇ ತಾರೀಕು ಬೆಳಗ್ಗೆ ಅವ್ರಿಗೆಲ್ಲ ಏನೇನು ಸಿದ್ಧತೆ ಅಂತಂದು ಅವ್ರಿಗೆಲ್ಲ ತಿಳಿಸ್ಕೊಡ್ತೀವಿ. ಆ ಕಾರ್ಯಕ್ರಮ ಬೆಳಗ್ಗೆ ನಾಲ್ಕನೇ ತಾರೀಕು ಹನ್ನೆರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬೆಳಗ್ಗೆ ಆರು ಗಂಟೆಗೆ ಆ ಕಾರ್ಯಕ್ರಮ ಇರುತ್ತೆ. ಸಾಯಂಕಾಲ ಆರು ಗಂಟೆಗೆ ಪುರಾಣ ಮಹಾಮಂಗಲೋತ್ಸವ. ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಗುರುಮಾತ ಮಹಾಸ್ವಾಮಿಗಳು ಇಳಕಲ್ ಪೂಜ್ಯರ ಸಾನ್ನಿಧ್ಯದೊಳಗ, ಆನಂತರ ಕಮ್ಮತಿಗೆ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ ಆಗುತ್ತ. ಆನಂತರ ವಿಶೇಷವಾಗಿ ಅವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಾಗಲಕೋಟೆ ಸಂಸದರಾಗಿರ್ತಕ್ಕಂಥ ಪಿ ಸಿ ಗದ್ದಿಗೌಡ ಸಾಹೇಬರು ಬರ್ತೀನಿ ಅಂದಾರ. ಆನಂತರ ಅವತ್ತಿನ ದಿನ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಕೂಡ ಬರ್ತೀನಿ ಅಂತಂದಾರ. ಆನಂತರ ಅವತ್ತಿನ ದಿನ ಮುಖ್ಯ ಅತಿಥಿಗಳು ಮತ್ತು ಉಪಸ್ಥಿತಿಯೊಳಗೆ ನಮ್ಮ ಊರಿನೆಲ್ಲ ಹಿರಿಯರೆಲ್ಲ ಇನ್ನೂ ಸ್ವಲ್ಪ ಹೆಸರುಗಳನ್ನು ನಮೂದಿಸಿ ಆ ಕಾರ್ಯಕ್ರಮ ಕೊಡ್ತೀವಿ. ಆನಂತರ ವಿಶೇಷವಾಗಿ ಹೋದ ವರ್ಷ ನಾವೆಲ್ಲ ಮೂರುಗಳನ್ನು ವಿಶೇಷ ಪ್ರಶಸ್ತಿ ಕೊಟ್ಟಿದ್ವಿ. ಏನಂದ್ರೆ ಮುರುಗೇಂದ್ರ ಸಿರಿ ಭಾವೈಕ್ಯತಾ ಪ್ರಶಸ್ತಿ ಕೊಟ್ಟಿದ್ವಿ. ಈ ಸಲನೂ ಕೂಡ ಆ ಪ್ರಶಸ್ತಿಯನ್ನು ಕೊಡ್ತೀವಿ. ಅದಿನ್ನೂ ಹೆಸರನ್ನು ಇವತ್ತು ತೀರ್ಮಾನ ಮಾಡಿ ಅದನ್ನು ಪ ಪತ್ರಿಕಾಗೋಷ್ಠಿ ನಾವೆಲ್ಲ ಕೊಡ್ತೀವಿ ಅಂತೇಳಿ ಒಂದು ಕಾರ್ಯಕ್ರಮ ಮುಗಿಸ್ತೀವಿ. ತಮಗೆಲ್ಲ ಆ ಪತ್ರಿಕೆಯನ್ನು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ತಮಗೆಲ್ಲ ತಲುಪಿಸೋಂಥ ವ್ಯವಸ್ಥೆಯನ್ನು ನಾವೆಲ್ಲ ಮಾಡ್ತೀವಿ. ತಮಗೆಲ್ಲ ಶರಣ ಶರಣ.